ಎಲ್ರಿಗೂ ಮತ್ತೊಮ್ಮೆ ಸ್ವಾಗತ ಸಂವಾದಕ್ಕೆ. ಈ ಸಂವಾದ ನಾನು ಮಾಡ್ರೇಟರ್ ಆಗಿದ್ದೀನಿ, ಕ್ವಶನ್ ಕ್ವಶನ್ ಕೇಳುವಂಥ ವ್ಯಕ್ತಿ ನಾನಲ್ಲ, ಕೇವಲ ಇಲ್ಲಿ ನಿಮ್ಮ ಪ್ರಶ್ನೆಗಳಿಗೆ ಒಂದು ವೇದಿಕೆ ಕೊಡುವಂಥ ಕೆಲಸ ಅಷ್ಟೇ. ಹೀಗಾಗಿ ಅಲ್ಲಿ ನೋಡಿ ಆಲ್ರೆಡಿ ಕೈ ಎತ್ಬಿಟ್ಟಿದ್ದಾರೆ ಒಬ್ಬರು. ಸರ್, ನಂಗೆ ತುಂಬ ಇಷ್ಟ ನಿಮ್ಮ ಥರ ವ್ಯಕ್ತಿ. ಇನ್ನು ಶುರು ಆಗಿನ ಮುಂಚೆ ನೋಡಿ, that is very very important. ನಿಮಗೆ ಫಸ್ಟ್ ಕೇಳ್ತೀನಿ ಒಂದು ನಮ್ಮ ಪ್ರಶ್ನೋತ್ತರದ ಒಂದು ಅಂದರೆ ಅದರ ಒಂದು ಮಹತ್ವ ಏನು ಅನ್ನೋದನ್ನು ನಾನು ಚಿಕ್ಕದಾಗಿ, ಬಹುಶಃ ಸಂಪಾ ಸರ್ ತುಂಬ ಚೆನ್ನಾಗಿ ಹೇಳ್ಬೋದು. ನಮ್ಮ ಪರಂಪರೆಯಲ್ಲಿ ಪ್ರಶ್ನೋತ್ತರಕ್ಕೆ ತುಂಬ ಮಹತ್ವ ಇದೆ. ಸೊ ಭಾಳಷ್ಟು ವಿಚಾರಗಳು ಪ್ರಶ್ನೆ ಉತ್ತರಗಳ ಮೂಲಕನೇ ಬಂದಿದೆ ನಮ್ಮ ಎಲ್ಲ ವಿಚಾರಗಳು ಕೂಡ. ಸೊ ಇದನ್ನು ಮುಂದುವರ್ಸೋದಾದರೆ ಪ್ರಶ್ನೆಗಳ ಅಂದರೆ ಒಂದು ತುಂಬ ಇಂಪಾರ್ಟೆಂಟ್ ವಿಚಾರ, ಎರಡು ವಿಚಾರ ಹೇಳಬೇಕು ಅಂದ್ಕೊಂಡೆ. ಅದೇ ಶಿವಪುರಾಣ ಈ ಥರದ ಪುರಾಣಗಳಲ್ಲಿ ಕೂಡ ಪಾರ್ವತಿ ಕೇಳುವಂಥ ಪ್ರಶ್ನೆಗಳು ಮತ್ತು ಈ ಮಹಾಭಾರತ ಕೂಡ ಎರಡು ರೀತಿ ಪ್ರಶ್ನೋತ್ತರಗಳು ನಡೀತೆ. ಒಂದು ಭಗವದ್ಗೀತೆಯಲ್ಲಿ ಪ್ರಶ್ನೋತ್ತರ ನಡೆಯುತ್ತೆ, ಇನ್ನೊಂದು ಕಡೆ ಸಂಜಯ್ ಹೇಳುವಂಥದ್ದು ಅಲ್ಲೂ ಸಂವಾದ ನಡೆಯುತ್ತೆ. ಹೀಗೆ ಸುಮಾರು ಸಂವಾದಗಳು ನಮ್ಮ ಪರಂಪರೆಯಲ್ಲಿ ಬಂದೋಗಿದೆ. ಮಧ್ಯದಲ್ಲಿ ಎಲ್ಲೋ ಒಂದು ಕಡೆ ಪ್ರಶ್ನೆಗಳನ್ನ ಕೇಳೋ ತಪ್ಪು ಅನ್ನೋಂಥದ್ದು ಒಂದು ವಾತಾವರಣ ಸೃಷ್ಟಿ ಆಗಿತ್ತು ಅಂತ ನನಗನ್ಸುತ್ತೆ. ಬಟ್ ಅದನ್ನು ಮೀರಿ ನಾವು ಪ್ರಶ್ನೋತ್ತರಗಳಿಗೆ ತರ್ಕೊಳ್ಳೋದು ತುಂಬ ಮುಖ್ಯ. ಎರಡನೇದು ವಿಚಾರ ಹೇಳ್ಬೇಕು ಅಂದ್ಕೊಂಡಿರೋದು, ಕೆಲವೊಂದು ಸಲ ನನಗನ್ಸೋ ಒಂದು ವಿಚಾರ ಏನಂದರೆ, ಅಂದರೆ ಆ್ಯಕ್ಚುಲಿ ನಮ್ಮ ಒಳಗಡೆ ಏನಿದೆ ಅಥವಾ ನಮ್ಮ ಒಳಗಡೆ ಏನು ವಿಚಾರಗಳಿದೆ, ಏನು ಹೇಳಬೇಕು ಅಂತ ಗೊತ್ತಿರಲ್ಲ. ಸೊ ಒಂದು ಪ್ರಶ್ನೆ ಅದನ್ನು ಉದ್ದೀಪಿಸುತ್ತೆ. ಹೀಗಾಗಿ ಅಂದರೆ ನಮಗೇ ಗೊತ್ತಿರಲ್ಲ ನಮ್ಮ ಒಳಗಡೆ ನಮ್ಮ ಏನು ವಿಚಾರ ಇದೆ, ಯಾವ ಥರ ಹೇಳಬೇಕು ಅಂತ. ಉತ್ತಮ ಪ್ರಶ್ನೆ ಬಂದರೆ ಉತ್ತರ ತುಂಬ ಒಳ್ಳೆಯ ಉತ್ತರ ಬರುತ್ತೆ. ಹೀಗಾಗಿ ಅಷ್ಟೇ ನಾನು ಹೇಳ್ತಾ, ಇಬ್ಬರು ವಿದ್ವಾಂಸರು ನಿಮ್ಮ ಎದುರುಗಡೆ ಇದ್ದಾರೆ, ನಿಮ್ಮ ಪ್ರಶ್ನೆಗಳನ್ನ ನೀವು ಕೇಳಬಹುದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಎಸ್, ಮೊದಲನೇ ಪ್ರಶ್ನೆ.
ನನ್ನ ಹೆಸರು ಜಿ ಕೆ ಕಂಚಿವರದಯ್ಯ ಅಂತ, ನಿವೃತ್ತ ಸರ್ಕಾರಿ ನೌಕರ. ಈಗ ಒಂದು ವಿದ್ಯಾಸಂಸ್ಥೆಯಲ್ಲಿ ಅಡ್ಮಿನ್ ಮ್ಯಾನೇಜರಾಗಿ ಕೆಲಸ ಮಾಡ್ತಿದ್ದೀನಿ. ನನ್ನ ಪ್ರಶ್ನೆ ಇಷ್ಟೇ, ಭಗವದ್ಗೀತೆ ಶ್ರೀಕೃಷ್ಣ ಭಗವಂತ ಅವನ ಅವತಾರ ಪುರುಷ, ವಿಷ್ಣುವಿನಿಂದಲೇ ಬಂದಿರತಕ್ಕಂಥ ಅನೇಕ ದಶಾವತಾರಗಳಲ್ಲಿ ಕೃಷ್ಣನ ಅವತಾರನೂ ಒಂದು. ಆ ಮಹಾನ್ ವ್ಯಕ್ತಿ ಮಹಾಭಾರತದ ಯುದ್ಧ ಸಂದರ್ಭದಲ್ಲಿ ಸಂಧಾನಕ್ಕೆ ಹೋಗ್ತಾನೆ, ಬಹಳಷ್ಟು ಪ್ರಯತ್ನ ಮಾಡ್ತಾನೆ ಯುದ್ಧ ಆಗಬಾರದು ಅಂತಂದೇಳಿ. ಆದರೆ ಕಾರಣಾಂತರದಿಂದ ಅವರ ಒಂದು ಉದ್ದೇಶ ಫಲಿಸಲಿಲ್ಲ, ಅನಿವಾರ್ಯವಾಗಿ ಯುದ್ಧ ಆಗುತ್ತೆ. ಸರಿ, ನನ್ನ ಪ್ರಶ್ನೆ ಇಷ್ಟೇ, ಭಗವಂತ ಕೃಷ್ಣನಿಗೆ ಎಲ್ಲ ಗೊತ್ತಿತ್ತು. ಈಗ ಜರಾಸಂಧ ಭೀಮ ನಡುವರೆ ಯುದ್ಧ ಆದಾಗ ಜರಾಸಂಧನ ಕಡೆಯ ಸೈನಿಕರೂ ಅನೇಕ ಸೈನಿಕರಿರ್ತಾರೆ, ಅವರು ಪಾಪ ಅವರು ಸಾಯೋದು ಬೇಡ, ಈ ಕಡೆ ಪಾಂಡವರು ಕೌರವರ್ಗ ಸೈನಿಕರೂ ಸಾಯೋದು ಬೇಡ ಅಂತಂದೇಳಿ ಜರಾಸಂಧ ಮತ್ತು ಭೀಮ ಅವರಿಬ್ಬರ ಮಧ್ಯದಲ್ಲಿ ದ್ವಂದ್ವ ಯುದ್ಧವನ್ನು ಏರ್ಪಡಿಸಿದ್ದೇ ಶ್ರೀಕೃಷ್ಣ ಭಗವಾನ್. ಆ ಕೃಷ್ಣ ಕೃಷ್ಣ ಭಗವಾನ್ ಇಬ್ಬರಿಗೂ ದ್ವಂದ್ವ ಯುದ್ಧವನ್ನು ಏರ್ಪಡಿಸಿದರು. ಮತ್ತು ಆ ಜರಾಸಂಧನನ್ನು ಹೇಗೆ ಸಾಯಿಸಬೇಕು ಅಂತಕ್ಕಂಥ ರಹಸ್ಯಗಳನ್ನು ಕೂಡ ಅವರು ಬಹಳ ಸೂಕ್ಷ್ಮವಾಗಿ ತಿಳಿಸಿಕೊಟ್ಟು ಆ ಜರಾಸಂಧನ ಹತ್ಯೆಯನ್ನು ಮಾಡಿದರು. ಇದೇ ರೀತಿ ಕೌರವರಿಗೂ ಮತ್ತು ಪಾಂಡವರಿಗೂ ನೇರವಾಗಿ ದ್ವಂದ್ವ ಯುದ್ಧ ಏರ್ಪಡಿಸಿ, ನೀವು ನೂರು ಜನ ಒಂದು ಕಡೆ ಇರ್ರಿ, ಪಾಂಡವರು ಐದು ಜನ ಒಂದು ಕಡೆ ಇರ್ರಿ, ನೀವು ಯುದ್ಧ ಮಾಡಿ, ನೀವು ಯಾರು ಗೆಲ್ತೀರೋ ಅವರು ಈ ರಾಜ್ಯವನ್ನು ಮುಂದುವರ್ಸ್ಕೊಂಡು ಹೋಗ್ರಿ ಅಂತಂದೇಳಿ ದ್ವಂದ್ವ ಯುದ್ಧ ಏರ್ಪಡಿಸಿದ್ದಿದ್ದರೆ ಹದಿನೆಂಟು ಅಕ್ಷೋಹಿಣಿ ಸೈನ್ಯ ಸಾಯ್ತಕ್ಕಂಥದ್ದನ್ನು ಭಗವಾನ್ ಶ್ರೀಕೃಷ್ಣ ತಪ್ಪಿಸ್ಬೋದಾಗಿತ್ತು. ಆ ಪ ಪರಮಾತ್ಮನಿಗೆ ಆ ಶಕ್ತಿ ಇತ್ತು. ಈ ಸ್ಮ ನಾನು ಆ ಸ್ಮಶಾನ ಕುರುಕ್ಷೇತ್ರ ನಾಟಕದಲ್ಲಿ ಇದನ್ನು ಕೇಳಬೇಕು ಅಂತ ಅನಿಸ್ತು.
ಎಸ್,
ಅದು ಗುರುಗಳಿಗೆ ಧನ್ಯವಾದಗಳು.
ಯಾ.
ನಮಸ್ಕಾರ. ಅವರು ಕೆ ಎ ಎಸ್ ಆಫೀಸರು, ಹಾಗಾಗಿ ಪ್ರಶ್ನೆ ಅಷ್ಟು ಉದ್ದ ಇದ್ದೇ ಇರುತ್ತೆ, ಸ್ಟ್ರಾಂಗ್ ಆಗೋ ಇರುತ್ತೆ. ತಹಶೀಲ್ದಾರು ಎ ಸಿ ಎಲ್ಲ ಆಗಿರೋದ್ರಿಂದ ಪ್ರಶ್ನೆ ಕೇಳೋದೇ ಅವ್ರಿಗೆ ಜಾಸ್ತಿ ಕೆಲಸ ಇರುತ್ತಲ್ಲ. ಹೌದು, ಆ ಪ್ರಶ್ನೆ ಬರುತ್ತೆ, ಯುದ್ಧ ಬೇಕಿತ್ತ, ಹಿಂಸೆ ಬೇಕಿತ್ತ, ಇಷ್ಟು ಸಾವು ನೋವು ಬೇಕಿತ್ತ, ಅರವತ್ತ್ಮೂರು ಕೋಟಿ ಜನ ಸತ್ರು ಅಂತ ಒಂದು ಯುಧಿಷ್ಠಿರ ಬೇರೆ ಲೆಕ್ಕ ಕೊಡ್ತಾನೆ. ಪ್ರತಿಸ್ಮೃತಿ ಅನ್ನುವ ಒಂದು ವಿದ್ಯೆ ಕೊಟ್ಟಿರ್ತಾರೆ ವ್ಯಾಸರವನಿಗೆ, ಅದರ ಮೂಲಕ ಹೇಳ್ತಾನೆ ಒಂದಿಷ್ಟು ಜನ ಸತ್ರು ಅಂತ. ಆನೆಗಳು ಕುದುರೆಗಳು ಎಷ್ಟೋ ಗೊತ್ತಿಲ್ಲ, ಜನರೇ ಎಷ್ಟು ಸತ್ರು ಅಂತ, ಇಷ್ಟು ಜನ ಸಾಯಬೇಕಾಗಿತ್ತ ಅನ್ನುವ ಒಂದು ಪ್ರಶ್ನೆ ಬರುತ್ತೆ. ಇಲ್ಲಿ ಕೃಷ್ಣನನ್ನು ಎರಡು ತರಹದಲ್ಲಿ ನೋಡಬೇಕಾಗತ್ತೆ. ಕೃಷ್ಣ ಭಗವಂತ ಸರ್ವಶಕ್ತ ಸರ್ವಜ್ಞ, ಏನೂ ಮಾಡಬಲ್ಲ ಅನ್ನೋದು ಒಂದು ಪಾರ್ಟ್. ಅದನ್ನಿಟ್ಕೊಂಡ್ರೆ ಅವನ ಅವತಾರನೂ ಮಾಡಬೇಕಾಗಿಲ್ಲ. ಈಗ ಸೃಷ್ಟಿಕರ್ತನಾಗಿ ಅಷ್ಟೆಲ್ಲ ಇದ್ದವನು ಅಲ್ಲೇ ಕೂತ್ಕೊಂಡು ಒಂದು ಸಂಕಲ್ಪ ಮಾಡಿದರೆ ಸತ್ತೋಗಲ್ವ ಅಂತ, ಇವನ ಮನಸ್ಸಿನಲ್ಲಿ ದುಷ್ಟ ಆಲೋಚನೆಗಳು ಹುಟ್ಟದೇ ಇರಲಿ ಅಂತ ಅಂದ್ಕೊಂಡ್ಬಿಟ್ರೆ ಭಗವಂತ ಯಾರ ಮನಸ್ಸಲ್ಲಿ ದುಷ್ಟ ಆಲೋಚನೆ ಹುಟ್ಟಕ್ಕೆ ಸಾಧ್ಯ ಆಗತ್ತೆ ಅಂತ. ಈ ಅಷ್ಟು ಶಕ್ತಿನೂ ಅವನಿಗಿಲ್ಲ ಅಂದರೆ ಅವನು ಯಾಕೆ ದೇವರು ಅಂತ ಪ್ರಶ್ನೆ ಬಂದ್ಬಿಡುತ್ತೆ ಅಲ್ವಾ? ಈ ಕೆಟ್ಟವರನ್ನು ಯಾಕೆ ಹುಟ್ಟಿಸ್ತಾ ಹುಟ್ಟಿಸ್ತಾನೆ ದೇವರು, ಕೆಟ್ಟವ್ರನ್ನ ಯಾಕೆ ಉಳಿಸ್ತಾನೆ, ಕೆಟ್ಟವ್ರಿಗೆ ಯಾಕೆ ಶಕ್ತಿ ಕೊಡ್ತಾನೆ, ಬಲ ತುಂಬ್ತಾನೆ, ಕೆಟ್ಟವ್ರಿಗೆ ಯಾಕೆ ಅನುಕೂಲಗಳು ವೇದಿಕೆಗಳನ್ನು ಒದಗಿಸ್ತಾನೆ ಅಂತ ಅಂತ. ಆದರೆ ಅದು ಹಾಗಲ್ಲ. ಅಲ್ಲಿ ಸೃಷ್ಟಿಯಲ್ಲೊಂದು ನಿಯಮ ಇದೆ, ಅವನೇ ಮಾಡ್ಕೊಂಡಿರೋ ನಿಯಮ ಅದು. ಆ ನಿಯಮವನ್ನು ಅವನೇ ಮೀರಲ್ಲ, ಸೃಷ್ಟಿ ನಿಯಮವನ್ನು ಅವನೇ ಮೀರಲ್ಲ. ಸೃಷ್ಟಿ ನಿಯಮ ಏನು ಅಂದರೆ, ಸೃಷ್ಟಿಗೆ ಜೀವಗಳನ್ನು ಕಳಿಸ್ಬೇಕು, ಜೀವಗಳ ಎದುರಿಗೆ ಜಗತ್ತನ್ನು ತೆರೆದಿಡಬೇಕು. ಆ ಜಗತ್ತನ್ನು ಹೇಗೆ ಅನುಭವಿಸಬೇಕು, ಹೇಗೆ ನೋಡಬೇಕು ಅನ್ನೋದು ಜೀವಿಯ ಪ್ರಜ್ಞೆಗೆ ಬಿಟ್ಟಿದ್ದು, ಜೀವಿಯ ಪ್ರಜ್ಞೆಗೆ ಬಿಟ್ಟಿದ್ದು. ಜೀವಿ ಏನು ಮಾಡುತ್ತೋ ಅದಕ್ಕನುಗುಣವಾಗಿ ಜೀವಿಯ ಮುಂದಿನ ಬದುಕು ಸೆಟ್ ಆಗುತ್ತೆ. ಇದು ಸೃಷ್ಟಿಯ ಸೂತ್ರ. ಅಂದರೆ ಒಂದು ಜೀವಿ ಬಂದ ಮೇಲೆ ಅವನು ಮಾಡುವ ಒಂದು ಕೆಲಸ ಅವನ ಮುಂದಿನ ಕೆಲಸ ಏನು ಅನ್ನೋದನ್ನು ಅದೇ ತೀರ್ಮಾನ ಮಾಡುತ್ತೆ, ಮತ್ತು ಮುಂದಿನ ಪರಿಣಾಮ ಏನು ಅನ್ನೋದನ್ನು ಅದೇ ತೀರ್ಮಾನ ಮಾಡುತ್ತೆ. ಇದು ಕರ್ಮಸೂತ್ರ.
ಇದನ್ನು ಅವನು ಮೀರೋದಿಲ್ಲ, ದೇವರು ಮೀರೋದಿಲ್ಲ. ಅಂದರೆ ಈಗ ಸಂವಿಧಾನ ಕರ್ತರು ಅಂತ ಇದ್ದಾರಲ್ಲ ನಮ್ಮಲ್ಲಿ, ಸಂವಿಧಾನ ಕರ್ತರು ಅವರು ಲೆಫ್ಟಿಗೆ ಹೋಗಬೇಕು, ರೈಟಿಗೆ ಹೋಗೋಕ್ಕಾಗಲ್ಲ. ನಾನೇ ಬರೆದಿದ್ದಯ್ಯ ನಿಯಮನ, ನಾ ನನ್ನನ್ನು ಹಿಡಿತೀಯಲ್ಲ ಅಂತ ಟ್ರಾಫಿಕ್ ಪೊಲೀಸಿಗೆ ಯಾರಾದರೂ ಒಬ್ಬ ಸಂವಿಧಾನ ಬರೆದವ್ರು ಕೇಳಿದರೆ ಅದು ಬೇರೆ, ಬರೆದಿರೋದು ಬೇರೆ. ಬರೆದ ಮೇಲೆ ಅದಕ್ಕೆ ನೀನೂ ಅದರಲ್ಲಿ ಒಳಪಡ್ತೀಯ ಅಂತ. ಹಾಗೆ ಕೃಷ್ಣ ಕೂಡ ಅದಕ್ಕೆ ಒಳಪಡ್ತಾನೆ, ಅದನ್ನು ಮೀರೋದಿಲ್ಲ. ಭಗವಂತ ಅವನ ಸೃಷ್ಟಿ ಸೂತ್ರವನ್ನು ಅವನೇ ಮೀರೋದಿಲ್ಲ. ಹಾಗಾಗಿ ಅಲ್ಲಿ ಇವೆಲ್ಲ ನಡ್ಕೊಂಡು ಹೋಗ್ತಾ ಇರುತ್ತೆ. ಇದು ಅವನು ಏನು ಅವನಾಗಿ ಅವನ ಭಗವಂತನ ಶಕ್ತಿ ಸಾಮರ್ಥ್ಯವನ್ನು ತೋರಿಸದೇ ಇರೋದಕ್ಕೆ ಕಾರಣ. ಎರಡನೇದು ನಿಮ್ಮ ಪ್ರಶ್ನೆಯಲ್ಲಿ ಇನ್ನೊಂದು ಪ್ರಶ್ನೆ ಏನಿದೆ ಅಂದರೆ, ಅಪಾರವಾದ ಸಾವು ನೋವುಗಳು ಬೇಕಿತ್ತ ಅಂತ. ವಿವಾದ ಇದ್ದಿದ್ದು ಕೌರವರು ನೂರು ಜನಕ್ಕೆ, ಪಾಂಡವರು ಐದು ಜನಕ್ಕೆ, ನೂರ ಐದು ಜನ ಹೊಡ್ಕೊಳ್ಳೋದ್ರಲ್ಲಿ ಎಷ್ಟು ಜನ ಬೇಕಿತ್ತ ಅಂತ. ಇದು ಸೃಷ್ಟಿ ಇರೋದೇ ಹೀಗೆ. ದಾಯಾದಿ ಜಗಳದಲ್ಲಿ ದಾಯಾದಿಗಳು ಮಾತ್ರ ಹೊಡ್ಕೊಳ್ಳಲ್ಲ, ಅದು ಊರವ್ರದ್ದೆಲ್ಲ ಗಲಾಟೆ ಆಗುತ್ತೆ. ಅದರಲ್ಲಿ ಆಚೆಗೊಂದು ಪಾರ್ಟಿ ಎಷ್ಟು ಜನ ಸೇರ್ತಾರೆ, ಈಚೆಗೊಂದು ಪಾರ್ಟಿ ಸೇರ್ತಾರೆ, ಅದು ಎಲ್ಲಿಗೂ ಹೋಗ್ತಾ ಇರುತ್ತೆ. ಯಾವ ಜಗಳಗಳು, ಯಾವ ಯುದ್ಧಗಳು ಆರಂಭದಲ್ಲಿ ಬಹಳ ದೊಡ್ಡ ವಿಷಯ ಇಟ್ಕೊಂಡು ಹುಟ್ಟಿರೋದಿಲ್ಲ, ಸಣ್ಣ ವಿಷಯ. ಅದು ಎರಡು ವ್ಯಕ್ತಿಗಳ ನಡುವೆ ಬಂದಿರೋ ಹುಟ್ಟಿರೋ ಒಂದು ಕ್ಲ್ಯಾಶೋ, ಇಗೋ ಕ್ಲ್ಯಾಶೋ, ಅದು ಎಷ್ಟು ದೊಡ್ಡದಕ್ಕೂ ಆಮೇಲೆ ತೆಗೆದುಕೊಂಡು ಹೋಗ್ಬಿಡತ್ತೆ. ಇದು ವಾಸ್ತವ. ಇಲ್ಲಿ ನಡೆದಿದ್ದು ಹಾಗೆ. ಎದುರಿಗೆ ಕಾಣೋದಕ್ಕೆ ಪಾಂಡವರ ಕೌರವರ ಆಸ್ತಿ ವ್ಯವಹಾರ ಅಷ್ಟೇ, ಅದಕ್ಕಿಂತ ಮೀರಿದ್ದಿಲ್ಲ ಅಲ್ಲಿ. ಆಸ್ತಿ ವ್ಯವಹಾರ ಅಷ್ಟೇ, ಅರ್ಧ ಪಾಲ ಅಲ್ವಾ ಅಂತ ನಡೆದಿದೆ ಅಷ್ಟೇ ವಿಷಯ ಅದು. ಈ ಇದು ಮಹಾಯುದ್ಧವಾಗಿ ಪರಿಣಮಿಸ್ತು ಅಂತ. ಇಲ್ಲಿ ಎರಡಿದೆ. ಒಂದು, ನಾನೀಗ ಹೇಳಿದಾಗೆ ಸಹಜವಾಗಿ ಅದು ಸೇರ್ಕೊಳ್ತಾ ಹೋಯಿತು, ಯುದ್ಧಕ್ಕೆ ತಂದು ನಿಲ್ಲಿಸ್ತು. ಯುದ್ಧಕ್ಕೆ ಬಂದ ಮೇಲೆ ಅವ್ರ ಕಡೆಯವ್ರು ಅವ್ರ ಜೊತೆ ನಿಂತ್ಕೊಂಡ್ರು, ಇವ್ರ ಕಡೆಯವ್ರು ಇವ್ರ ಜೊತೆ ನಿಂತ್ಕೊಂಡ್ರು. ರಸ್ತೆಯಲ್ಲಿ ಇದಾಗತ್ತಲ್ಲ, ಕಾರೋ ಆಟೋನೋ ಬೈಕೋ ಒಂದು ಗುದ್ಗೊಳತ್ತಲ್ಲ, ಅದು ಅವರಿಬ್ಬರೇ ಹೊಡ್ಕೊಳ್ಳಲ್ಲ. ನಾಲ್ಕು ಹತ್ತು ಆಟೋ ನಿಂತು ಬಿಡುತ್ತೆ ಅಲ್ಲಿ ಆಟೋ ಡ್ರೈವರ್ ಜೊತೆಗೆ, ಹತ್ತು ಆಟೋ ಡ್ರೈವರ್ಗಳು ಅವ್ರ ಜೊತೆ ಸೇರ್ಕೋತಾರೆ. ಅದಾದ ಕೂಡಲೇ ಹತ್ತು ಬೈಕ್ನವ್ರು ಸೇರ್ಕೋತಾರೆ, ಈ ಕಡೆ ಬೈಕ್ನವ್ರು ಸೇರ್ಕೋತಾರೆ. ಅದಾದಮೇಲೆ ಇವರಿಬ್ಬರು ಬಿಟ್ಟು ಉಳ್ದವರೇ ಹೊಡ್ಕೋತಾನೋ ಇದ್ದಿರ್ಬೋದು, ಗೊತ್ತಾಗೋಲ್ಲ. ಆಗೋದೇ ಹೀಗೆ ಅದು. ಹಾಗೆ ಅವರೆಲ್ಲ ಸೇರ್ಕೊಂಡ್ರು ಅಲ್ಲಿ, ಆ ಕಡೆ ಒಂದಿಷ್ಟು ಜನ, ಈ ಕಡೆ ಒಂದಿಷ್ಟು ಜನ ಸೇರ್ಕೊಂಡವರೆಲ್ಲ ಇವ್ರ ಕಾರಣಕ್ಕೆ ಸೇರ್ಕೊಂಡಿದ್ರು ಅಂತಲೂ ಅಲ್ಲ. ದೃಷ್ಟದ್ಯುಮ್ನಿಗೆ ದ್ರೋಣರು ಕೊಲ್ಲಬೇಕಿತ್ತು ಬಂದ, ಶಿಖಂಡಿಗೆ ಭೀಷ್ಮನ್ ಕೊಲ್ಲಬೇಕಿತ್ತು ಅಂತ ಬಂದ. ಬಂದವರಿಗೆಲ್ಲ ಗುರಿ ಇತ್ತು, ಉದ್ದೇಶ ಇತ್ತು. ಯಾರ್ಯಾರಿಗೋ ಯಾರ್ಯಾರನ್ನೋ ಕೊಲ್ಲಬೇಕಿತ್ತು. ಅಲಂಬುಸ ಅಂತ ಒಬ್ಬ ರಾಕ್ಷಸ ಇದ್ದ, ಅವನಿಗೆ ಘಟೋತ್ಕಚನ ಮೇಲೆ ಸಿಟ್ಟಿತ್ತು. ಇವನಿಗಿಂತ ಹಿಂದಿನ ತಲೆಮಾರಿನ ರಾಕ್ಷಸ ಅವನು, ಬಕಾಸುರನ ತಮ್ಮ. ನಮ್ಮ ಜನಾಂಗದಲ್ಲಿ ಇವನು ಯಾರೋ ಒಬ್ಬ ಹೊಸಬ ಬಂದು ಹೆಸರು ತಗೊಂಡಿದ್ದಾನೆ ಅಂತ ಒಂದು ಸಿಟ್ಟಿತ್ತು, ಅವನು ಬಂದಿದ್ದ, ಈ ಘಟೋತ್ಕಚಂಗೆ ಒಂದು ಬುದ್ಧಿ ಕಲಿಸ್ಬೇಕು, ಇಲ್ಲೇ ಬುದ್ಧಿ ಕಲಿಸ್ತೀನಿ ಅಂತ. ಹಾಗಾಗಿ ಅದು ಹಾಗೆ ತಿರ್ಕೊಂಡಿದ್ದು. ಇದು ವೀರರ ಕತೆ. ಅದನ್ನು ಮೀರಿ ಸೈನಿಕರು ಅಂತ ಬಂದಾಗ ಅದು ಏನೂ ಮಾಡೋಕ್ಕಾಗಲ್ಲ. ಅವನು ಅವನು ಬಂದಾಗ ಅವನು ಅವನ ಸೈನ್ಯ ತರ್ತಾನೆ. ಆ ಸೈನ್ಯಕ್ಕೆ ಸೇರಬೇಕು ಬೇಡ ಅನ್ನುವ ನಿರ್ಣಯ ಅವನ ಕೈಲಿರುತ್ತೆ. ಸೈನ್ಯಕ್ಕೆ ಸೇರೋದು ಕಡ್ಡಾಯವೇನೂ ಅಲ್ಲ. ಕಡ್ಡಾಯ ಸೈನ್ಯಕ್ಕೆ ಸೇರಿಸ್ಕೊಂಡಿದ್ದಲ್ಲ, ಆಪ್ಷನ್. ಅವನ ವೃತ್ತಿ ಸೇರ್ಸ್ ವೃತ್ತಿಗೆ ಸೇರಿಕೊಂಡ ಅದು ಅನಿವಾರ್ಯ ಆಯಿತು. ಅದು ಅದನ್ನು ಅದನ್ನು ಮೀರಿದ್ದೇನೂ ಇಲ್ಲ. ಆದರೆ ಈ ಇಡೀ ಯುದ್ಧ ಇದೆಯಲ್ಲ, ಯುದ್ಧಕ್ಕೆ ಇನ್ನೊಂದು ಆಯಾಮ ಇದೆ, ಅದನ್ನು ವ್ಯಾಸರೇ ಹೇಳ್ತಾರೆ. ಈ ಯುದ್ಧ ಏನು ಅಂದರೆ, ಇದು ರಾಕ್ಷಸರು ಮತ್ತು ದೇವತೆಗಳ ಯುದ್ಧ ಅಂತ. ಅಂದರೆ ರಾಕ್ಷಸ ಸ್ವಭಾವ ದೇವ ದೈವ ಸ್ವಭಾವದ ನಡುವೆ ಯುದ್ಧ ಅಂತಲೂ ಅಲ್ಲ. ಈ ಕೃತಯುಗ ಮತ್ತು ತ್ರೇತಾಯುಗಗಳಲ್ಲಿ ರಾಕ್ಷಸರುಗಳು ಹೊರಗಡೆನೆ ಕಾಣ್ತಾ ಇದ್ರು, ಅವರದ್ದೇ ಸಾಮ್ರಾಜ್ಯ ಇರ್ತಿತ್ತು, ಮನುಷ್ಯರಿದ್ದಾಗೆ ಅವರು ನಮ್ಮ ಪಕ್ಕ ಬದುಕ್ತಾ ಇದ್ರು. ಆದರೆ ಅವರೆಲ್ಲ ಅವರನ್ನೆಲ್ಲ ಸಂಹಾರ ಮಾಡಲಾಯಿತು. ದ್ವಾಪರ ಬಂದಾಗ ಅವ್ರು ಏನು ಮಾಡಿದ್ರು ಅಂದರೆ, ರಾಕ್ಷಸರು ಅಂತ ಕಂಡು ಕೂಡಲೇ ಜನ ಬೈಯೋದಕ್ಕೆ ಆರಂಭ ಮಾಡಿಬಿಟ್ಟಿದ್ರು. ಅದಕ್ಕೆ ಅವರು ಮನುಷ್ಯರಾಗಿ ಹುಟ್ಟಿದರು ಅಂತ ಒಂದು ಉದ್ದ ಪಟ್ಟಿ ಕೊಡ್ತಾರೆ ವ್ಯಾಸರು, ಯಾವ್ಯಾವ ರಾಕ್ಷಸ ಯಾರ್ಯಾರ ಹುಟ್ಟದ ಅಂತ. ಎಲ್ಲ ರಾಕ್ಷಸರು ಎಲ್ಲಿ ಹುಟ್ಟಿದ್ರು ಅಂದರೆ, ಇವರೆಲ್ಲ ಕ್ಷತ್ರಿಯರ ಮನೆಗಳಲ್ಲಿ ಹುಟ್ಕೊಂಡಿದ್ರು. ಇವರು ಕ್ಷತ್ರಿಯರ ಮನೆಗಳಲ್ಲಿ ಹುಟ್ಕೊಂಡಿದ್ರು. ಇವರನ್ನು ಸಾಯಿಸಬೇಕಾಗಿತ್ತು. ಇವರನ್ನು ಸಾಯಿಸೋದಕ್ಕೆ ದೇವತೆಗಳು ಮತ್ತೆ ಕ್ಷತ್ರಿಯರ ಮನೆಯಲ್ಲೇ ಹುಟ್ಕೊಂಡ್ರು. ಈ ಇಡೀ ಪಟ್ಟಿ ಕೊಡ್ತಾರೆ, ಯಾವ್ಯಾವ ದೇವತೆಗಳು ಹುಟ್ಕೊಂಡ್ರು, ಯಾವ್ಯಾವ ರಾಕ್ಷಸರು ಹುಟ್ಕೊಂಡ್ರು ಅಂತ ವ್ಯಾಸರದ ಪಟ್ಟಿ ಇದೆ. ಹೀಗೆ ಹುಟ್ಟುಕೊಂಡಾಗ ಅವರನ್ನು ಕೊಲ್ಲೋದಕ್ಕೆ ಇವರು ಹೊರಟರು. ಈ ಪಾಂಡವರು ಕೌರವರ ಆಸ್ತಿ ಜಾಗನ ಅವರು ಅದಕ್ಕೆ ಏನು ಕಾರಣ ಮಾಡಿಕೊಂಡ್ರು. ಇವರಲ್ಲ ವಿಷಯ, ಅವರು ಅಂತ. ಇವತ್ತು ಯುದ್ಧ ನಡೆಯೋದು ಹಾಗೇನೆ. ರಷ್ಯಾಕ್ಕೆ ಯುಕ್ರೇನಿಗೆ ಯುದ್ಧ ನಡೆಯೋದು ರಷ್ಯಾ ಯುಕ್ರೇನಿನ ವಿಷಯಕ್ಕಲ್ಲ, ಅದು ಅಮೇರಿಕ ಚೀನಾಕ್ಕೆ ಇನ್ನೇನೋ ಒಂದು ಇರುತ್ತೆ. ಇವ್ರದ್ದು ಆಯುಧ ವ್ಯಾಪಾರ ಆಗಬೇಕು, ಅವನನ್ನು ಬಡಿಬೇಕು, ನೂರು ಇರುತ್ತೆ. ಇಸ್ರೇಲಿಗೆ ಅವರಿಗೆ ನಡೀತಾ ಇರೋದು ಅವರಿಬ್ಬರದ್ದಲ್ಲ. ಪಕ್ಕಾ ಯುದ್ಧ ನಿಯಮನೇ ಹೀಗೆ. ಯುದ್ಧ ಅಂತ ಬಂದು ಕೂಡಲೇ ಬೆಂಕಿ ಬಿದ್ದ ಮನೆಯಿಂದ ಕೊಳ್ಳಿ ಹಿಡಿದು ಬೀಡಿ ಹಚ್ಕೊಳ್ಳೋರು ಹುಟ್ಕೊಳ್ತಾರಲ್ಲ, ಹಾಗೆ ಹುಟ್ಕೊಂಡ್ಬಿಡ್ತಾರೆ. ಹಾಗೆ ಬೇರೆ ಕಾರಣಕ್ಕೆ ಯುದ್ಧ ನಡೀತು. ಎರಡೂ ಕಡೆಯಲ್ಲೂ ರಾಕ್ಷಸರಿದ್ರು, ಎರಡೂ ಕಡೆಯಲ್ಲೂ ದೇವತೆಗಳಿದ್ರು. ಪಾಂಡವರ ಕಡೆಗೆಲ್ಲ ದೇವತೆಗಳಿದ್ರು, ಕೌರವರ ಕಡೆಗೆಲ್ಲ ಅಲ್ಲ, ಹಾಂ ಕೌರವರ ಕಡೆಗೆಲ್ಲ ರಾಕ್ಷಸರಿದ್ರು ಅಂತೇನೂ ಅಲ್ಲ, ಎರಡೂ ಕಡೆಗೂ ಎರಡೂ ಜನ ಇದ್ದರು. ಹಾಗಾಗಿ ಎರಡೂ ಕಡೆಯವರು ಬಡ್ದಾಡ್ಕೊಂಡು ಎಲ್ಲರೂ ಸಾಯಬೇಕಾಯಿತು. ನಾನು ಅದನ್ನು ಈ ಪುಸ್ತಕದ ಪ್ರವೇಶಿಕೆಯಲ್ಲಿ ಬರೆದಿದ್ದೇನೆ. ಅಳಿಸುವವರು ಹುಟ್ಟಿದರು, ಅಳಿಸುವವರನ್ನು ಅಳಿಸೋದಕ್ಕೆ ಅಂತ ಕೆಲವರು ಬಂದರು, ಅವರೂ ಅಳಿದರು. ಯಾಕೆಂದರೆ ಅವರು ಇಲ್ಲಿ ಉಳಿಯೋದಕ್ಕೆ ಬಂದವರಲ್ಲ, ಇಲ್ಲಿ ಉಳಿಯಬೇಕಾದವರನ್ನು ಉಳಿಸೋದಕ್ಕೆ ಬಂದವರು. ಅದು ಮುಗಿದ ಕೂಡಲೇ ಅವರು ಹೊರಟೋದ್ರು ಅಂತ. ಹಾಗಾಗಿ ಆ ಮಹಾಯುದ್ಧ ನಡೆದಿದ್ದು ಈ ಕಾರಣಕ್ಕೆ ಅನ್ನೋದು ವ್ಯಾಸರ ನಿಲುವು.